ವೈಟ್ ಫೀಲ್ಡಿಂದ ಒಂದು ತುಂಬಿದ ಕುಟುಂಬ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಅನು ಅವ್ರದ್ದು ಜನ್ಮದಿನ, ಅನು ಅವರ ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಅವ್ರ ಕೈಲಾದಷ್ಟು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ರೇಷನ್ನು, ತರಕಾರಿ ಎಲ್ಲವನ್ನು ತೊಗೊಂಡು ಬಂದಿದ್ದಾರೆ. ಹೇಗಿದೆ ಆಶ್ರಮ?
ಎಲ್ಲ ಚೆನ್ನಾಗಿದೆ, ಖುಷಿ ಆಗ್ತಿದೆ. ಎಲ್ಲ ಸಹಾಯ ಮಾಡಿದ್ರೆ ಇನ್ನೂ ಡೆವಲಪ್ ಮಾಡ್ಬೋದು.
ತುಂಬ ದೂರ ಆಗ್ಲಿಲ್ವಾ ಅಷ್ಟು ದೂರ?
ಇಲ್ಲ, ಪರವಾಗಿಲ್ಲ. ಎಷ್ಟೇ ದೂರ ಆದ್ರೂ ಒಬ್ರು ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ನಾವು ಎಷ್ಟೇ ಇದು ಮಾಡ್ಬೇಕು. ನೀವೇ ಎಷ್ಟು ಜನಕ್ಕೆ ಇಲ್ಲಿ ಇದು ಮಾಡ್ತಾಯಿದ್ದೀರಾ,
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡಲಿಕ್ಕೆ ವೈಟ್ ಫೀಲ್ಡಿಂದ ಒಂದು ತುಂಬಿದ ಕುಟುಂಬ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇವರು ಅನು ಅವರು ಅಂತ. ಸೊ ಅನು ಅವ್ರದ್ದು ಜನ್ಮದಿನ, ಅನು ಅವರ ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಅವ್ರ ಕೈಲಾದಷ್ಟು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ರೇಷನ್ನು, ತರಕಾರಿ ಎಲ್ಲವನ್ನು ತೊಗೊಂಡು ಬಂದಿದ್ದಾರೆ. ಮೊದಲನೇದಾಗಿ ಅನು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನು ಕರುಣಿಸಲಿ. ಅವರ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿರ್ತಕ್ಕಂಥವ್ರ ಹೊಟ್ಟೆನ ಇವ್ರು ತುಂಬಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವ್ರ ಹೊಟ್ಟೆನ ಭಗವಂತ ಯಾವಾಗಲೂ ತಣ್ಣಗಿಟ್ಟಿರಲಿ, ಒಳ್ಳೇದಾಗಲಿ ಇವ್ರ ಕುಟುಂಬಕ್ಕೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರಿಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಅವ್ರ ಕೈಲಾದಷ್ಟು ಸಹಾಯ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಗಿದೆ ಆಶ್ರಮ?
ಎಲ್ಲ ಚೆನ್ನಾಗಿದೆ, ಖುಷಿ ಆಗ್ತಿದೆ. ಎಲ್ಲ ಸಹಾಯ ಮಾಡಿದ್ರೆ ಇನ್ನೂ ಡೆವಲಪ್ ಮಾಡ್ಬೋದು, ಇನ್ನೂ ಚೆನ್ನಾಗಿ ನೋಡ್ಬೋದು.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ವಿಡಿಯೋಗಳನ್ನ?
ನಾವೊಂದು 1.5 ವರ್ಷದಿಂದ ನೋಡ್ಕೊಬರ್ತಿದ್ದೀವಿ, ಚೆನ್ನಾಗಿದ್ದಾವೆ, ಖುಷಿ ಆಗುತ್ತೆ ಒಂಥರ.
ಹೇಗಿದೆ ವಿಡಿಯೋಗಳೆಲ್ಲ ಹೇಗಿದೆ?
ನಮ್ಮ ಕೈಲಾದಷ್ಟು ಮಾಡೋಣ ಅಂತ ಬಂದಿದ್ದೀವಿ.
Thank you, thank you, thank you madam ಬಂದಿದ್ದಕ್ಕೆ. ಜನ್ಮದಿನದ ಶುಭಾಶಯಗಳು, ಹಾಗೆ ಎಲ್ಲರ ಆಶೀರ್ವಾದ ಸಿಗಲಿ ನಿಮಗೆ.
Thank you sir, thank you.
ಸೊ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾಯಿದ್ದೀರಾ ಬಡವ್ರಿಗೆಲ್ಲ. ತುಂಬ ಎಷ್ಟೋ ಇದರಿಂದ ನೋಡ್ತಾಯಿದ್ದೀರಾ, ತುಂಬ ಚೆನ್ನಾಗೈತೆ.
Thank you. ತುಂಬ ದೂರ ಆಗಲಿಲ್ವಾ ಅಷ್ಟು ದೂರ?
ಇಲ್ಲ, ಪರವಾಗಿಲ್ಲ. ಎಷ್ಟೇ ದೂರ ಆದ್ರೂ ಒಬ್ರು ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ನಾವು ಎಷ್ಟೇ ಇದು ಮಾಡ್ಬೇಕು. ನೀವೇ ಎಷ್ಟು ಜನಕ್ಕೆ ಇಲ್ಲಿ ಇದು ಮಾಡ್ತಾಯಿದ್ದೀರಾ,
Thank you, thanks ಅಣ್ಣ, ಒಳ್ಳೇದಾಗಲಿ.
ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ.
ನಮ್ಮ ಕೈಯಲ್ಲಿ ಅಷ್ಟು ನಾವು ಮಾಡ್ಬೇಕು.
Thank you so much, ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಅನು ಅವ್ರಿಗೆ, ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.